ಈ ದಿನದ ದೇವರ ವಾಕ್ಯ ಯೆಶಾಯ 41:10ನೇ ವಚನ. ನೀನಂತೂ ಹೆದರಬೇಡ, ನಾನೇ ನಿನ್ನೊಂದಿಗಿದ್ದೇನೆ. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ನೀವು ಇನ್ನು ಎದ್ದ ತಕ್ಷಣವೇ ನಿಮಗೆ ಒಂಟಿತನವು ಕಾಡುತ್ತಿದೆಯಾ? ತಂದೆ ತಾಯಿಗಳು, ನಿನ್ನ ಆಪ್ತರು, ನಿನ್ನ ಸ್ನೇಹಿತರು, ನಿನ್ನ ಬಂಧು ಬಳಗದವರು ಪ್ರತಿಯೊಬ್ಬರು ನಿನ್ನ ಜೊತೆಯಲ್ಲಿ ಇದ್ದರು ನಿನಗೆ ಒಂಟಿತನವು ಕಾಡುತ್ತಾ ಇದೆಯೇ? ಅಯ್ಯೋ, ನನ್ನನ್ನು ಆದರಿಸುವವರು ಯಾರೂ ಇಲ್ಲ, ನನ್ನನ್ನು ಸಂತೈಸುವವರು ಯಾರೂ ಇಲ್ಲ, ಈ ಒಂಟಿತನದಿಂದ ನನ್ನ ಜೀವಿತವೇ ನನಗೆ ಬೇಸರವಾಗಿದೆ ಎಂಬುದಾಗಿ ನೀನು ಚಿಂತೆಯಲ್ಲಿ ಇದ್ದೀಯಾ? ಕಣ್ಣೀರು ಸುರಿಸುತ್ತಾ ಇದ್ದೀಯಾ? ಈ ದುಃಖಕ್ಕಾಗಿ, ಈ ದುಃಖವನ್ನು ಮರೆಯುವುದಕ್ಕಾಗಿ, ನೀನು ಒಂಟಿತನವನ್ನು ಮರೆಯುವುದಕ್ಕಾಗಿ ಈ ಲೋಕದ ಮದ್ಯಪಾನವೆಂಬ ವ್ಯಸನಕ್ಕೆ ನೀನು ಒಳಗಾಗುತ್ತಾ ಇದ್ದೀಯಾ? ಈ ವ್ಯಸನಗಳಿಂದ ಸಿಗುವ ಸಂತೋಷ ಅದು ಕೆಲವೇ ಸಮಯ ಮಾತ್ರ ಇರುತ್ತದೆ. ಅದು ಗಂಟೆಗಳವರೆಗೆ ಇರಬಹುದು, ಇಲ್ಲವೇ ಕೆಲವು ನಿಮಿಷಗಳವರೆಗೆ ನಿನಗೆ ಸಂತೋಷವನ್ನು ನೀಡಬಹುದು, ನಿನ್ನ ನೋವನ್ನು ಮರೆಸಬಹುದು. ಆದರೆ ದೇವರನ್ನು ನೀನು ಆತುಕೊಳ್ಳುವಾಗ, ದೇವರ ಪ್ರೀತಿಯನ್ನು ನೀನು ಹೊಂದಿಕೊಳ್ಳುವಾಗ ಅದು ನಿತ್ಯ ನಿರಂತರವಾದ ಸಂತೋಷವನ್ನು ನಿನಗೆ ಕೊಡುವಂಥದ್ದಾಗಿದೆ. ನಿನ್ನ ಒಂಟಿತನದಲ್ಲಿ ದೇವರು ನಿನ್ನನ್ನು ನೋಡಿ ಹೀಗೆ ಹೇಳುತ್ತಿದ್ದಾರೆ, ಮಗಳೇ, ಮಗನೇ, ನಾನು ನಿನ್ನೊಂದಿಗಿದ್ದೇನೆ, ಹೆದರಬೇಡ. ನಾನು ನಿನ್ನ ಕಣ್ಣೀರನ್ನು ಒರೆಸುತ್ತೇನೆ, ನಾನು ನಿನ್ನನ್ನು ಸಂತೈಸುತ್ತೇನೆ, ನಾನು ನಿನ್ನ ತಂದೆಯಾಗಿದ್ದುಕೊಂಡು ನಿನ್ನನ್ನು ಪೋಷಿಸುತ್ತೇನೆ, ನಾನು ನಿನ್ನ ತಾಯಿಯಾಗಿದ್ದುಕೊಂಡು ನಾನು ನಿನ್ನನ್ನು ಸಂತೈಸುತ್ತೇನೆ, ನಾನು ನಿನ್ನ ಆಪ್ತ ಮಿತ್ರನಾಗಿದ್ದುಕೊಂಡು ನಿನ್ನ ಪ್ರತಿಯೊಂದು ನೋವುಗಳನ್ನು ಹಂಚಿಕೊಳ್ಳುತ್ತೇನೆ. ನನ್ನ ಬಳಿಗೆ ಬಾ, ನಿನ್ನ ಮನಸಾರೆ ನಿನ್ನ ಹೃದಯಾನುಸಾರವಾಗಿ ಇರುವ ಭಾರವನ್ನು ನನ್ನ ಮುಂದೆ ಹೇಳಿಕೊ, ನಾನು ನಿನ್ನನ್ನು ಆದರಿಸುತ್ತೇನೆ ಎಂಬುದಾಗಿ ಯೇಸು ಸ್ವಾಮಿ ಈ ಬೆಳಗಿನ ಜಾವದಲ್ಲಿ ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ. ಈ ಸಮಯದಲ್ಲಿ ನೀನು ಲೋಕವನ್ನು ನೋಡಬೇಡ. ಲೋಕದ ವ್ಯಸನಗಳಿಗೆ ಒಳಗಾಗಿ ಜೀವಿಸಿದರೆ ಅದು ಕ್ಷಣ ಮಾತ್ರವೇ, ಕ್ಷಣ ಮಾತ್ರದ ಸಂತೋಷ ಅದು ಕೊಡುವಂಥದ್ದಾಗಿದೆ. ದೇವರನ್ನು ದೃಷ್ಟಿಸು, ದೇವರನ್ನು ನೋಡು, ದೇವರನ್ನು ನೀನು ಪ್ರೀತಿಸುವುದಾದರೆ ದೇವರು ನಿನ್ನಲ್ಲಿ ನಿತ್ಯ ನಿರಂತರವಾಗಿ ಇರುವ ಆತನಾಗಿದ್ದಾನೆ. ಈ ಲೋಕದ ಜನರಾದರೂ ನಿನ್ನನ್ನು ಬಿಟ್ಟು ಹೋಗಬಹುದು, ಒಂದು ದಿನ ಪ್ರತಿಯೊಬ್ಬರು ಬಿಟ್ಟು ಹೋಗುವಂಥವರಾಗಿದ್ದಾರೆ. ಆದರೆ ಯೇಸು ಸ್ವಾಮಿಯನ್ನು ನೀನು ನಂಬು. ಯೇಸು ಸ್ವಾಮಿ ಎಂದಿಗೂ ಕೈಬಿಡದ ದೇವರಾಗಿದ್ದಾರೆ. ಆತನು ನಿತ್ಯ ನಿರಂತರ ನಿನ್ನನ್ನು ಪ್ರೀತಿಸುವ ಆತನಾಗಿದ್ದಾನೆ. ಆದ್ದರಿಂದ ಪ್ರಿಯರೇ, ಬೆಳಗಿನ ಜಾವದಲ್ಲಿ ಈ ವಾಕ್ಯವನ್ನು ನೀವು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥನೆ ಮಾಡಿರಿ.
ನಮ್ಮನ್ನು ಅತಿಶಯವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆಗಿರುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ ರಾಜ. ಯಾರ್ಯಾರು ಒಂಟಿತನವನ್ನು ಅನುಭವಿಸಿ ಅಪ್ಪ ಕರ್ತನೆ ತುಂಬ ಅಪ್ಪ ನೋವಿನಲ್ಲಿ, ನಿಂದೆಯಲ್ಲಿ ಅಪ್ಪ ಕರ್ತನೆ ಇದ್ದಾರೋ, ಬಾಧೆಯಲ್ಲಿ, ಕಣ್ಣೀರಿನಲ್ಲಿ, ದುಃಖದಲ್ಲಿ ಇದ್ದಾರೋ ಸ್ವಾಮಿ, ಅಂತ ನಿನ್ನ ಮಕ್ಕಳನ್ನು ನೀನು ಪರಾಂಬರಿಸಪ್ಪ. ಅವರ ಸಂತೈಸುವ ತಾಯಿಯು, ತಂದೆಯು, ಸ್ನೇಹಿತನು ನೀನಾಗಿದ್ದುಕೊಂಡು ಅವರನ್ನು ಬಲಪಡಿಸು ನನ್ನ ದೇವರೇ. ಅಪ್ಪ ಕರ್ತನೆ, ನೀನಪ್ಪ ಅವರನ್ನು ಬಲಪಡಿಸು ಸ್ವಾಮಿ. ಏಸಪ್ಪ, ಸೈತಾನನು ಅವರ ಜೀವಿತದಲ್ಲಿ ಕಾರ್ಯ ಮಾಡದ ಹಾಗೆ ನೀನಪ್ಪ ಅವರ ಜೀವಿತವನ್ನು ಉನ್ನತ ಮಾರ್ಗದಲ್ಲಿ ನಡೆಸು, ಅವರನ್ನು ಪೋಷಿಸು, ಅವರನ್ನು ಬಲಪಡಿಸು ಸ್ವಾಮಿ ಕರ್ತರೆ. ನಿನ್ನ ನಿತ್ಯ ನಿರಂತರವಾದ ಸಂತೋಷವನ್ನು ನಿನ್ನ ಮಕ್ಕಳಿಗೆ ಅನುಗ್ರಹಿಸಪ್ಪ. ನೂತನ ದಿನವನ್ನು ನೂತನವಾಗಿ ಅಪ್ಪ ಕರ್ತನೆ ಅವರು ಆರಂಭಿಸೋ ಹಾಗೆ ನೀನು ಕೃಪೆ ಮಾಡು. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.